ಈ ಹೋಟ್ಲು ಇಕ್ದಾಗಿಂದ ಬಂದು ತಿಂತಾ ಇದ್ದೀವಿ.
ಹಾಂ
ತುಂಬ ಚೆನ್ನಾಗಿ ಮಾಡ್ತಾರೆ, ಲೇಡೀಸ್ ಮಾಡೋದು.
ಹಾಂ ಹಾಂ
ಕೈಗುಣನೂ ಚೆನ್ನಾಗಿದೆ.
ಹಾಂ
ತಿಂತಾ ಇದ್ರೆ ಇನ್ನೂ ತಿನ್ನೋಣ ಅನ್ನಿಸ್ತದೆ.
ಓಕೆ. ಹಾಂ ಹಾಂ ಹಾಂ.
ನಿಜ, ಚೆನ್ನಾಗಿ ಮಾಡ್ತಾರೆ. ಮನೆ
ವಿಜಯನಗರದಲ್ಲಿ ಸುಮಾರು ಹೋಟ್ಲ್ಗಳಲ್ಲಿ ನೀವು ಟೇಸ್ಟ್ ನೋಡಿರ್ತೀರಿ, ಅದಕ್ಕೆ ಇಲ್ಲಿಗೆ ಏನು ಸರ್?
ಹೌದು, ಇದು ಬಡವ್ರ ಹೋಟ್ಲು, ಬಡವ್ರ ಹೋಟ್ಲು ಇದು, ಸಾಹುಕಾರ ಹೋಟ್ಲಲ್ಲ, ಬಡವ್ರ ಹೋಟ್ಲು.
ಓಕೆ. ಹಾಂ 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 ಹಾಂ.
ಅದರಿಂದ ಈ ಹೋಟ್ಲು ಟೇಸ್ಟ್ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಹಾಂ.
ಇಕ್ದಾಗಿಂದ ತಿಂತಾ ಇದ್ದೀವಿ.
ಓಕೆ.
ರೈಟೆಲ್ಲ ಮೀಡಿಯಮ್ ರೈಟು, ಜಾಸ್ತಿ ದುಬಾರಿ ಇಲ್ಲ.
ಹಾಂ. ಓಕೆ,
ಅದರಿಂದ ಏನು ಮೋಸ ಇಲ್ಲ, ಮನೆ ಥರ ಇರ್ತೈತೆ, ತುಂಬ ಚೆನ್ನಾಗಿದೆ.
thank you.
Sir, ಇದು ಈ ಹೋಟ್ಲ್ ಬಗ್ಗೆ ಹೇಳ್ಬೇಕಂದ್ರೆ ನೋಡೋದಕ್ಕೆ ತುಂಬಾ ಚಿಕ್ಕದಾಗಿದೆ.
ಹಾಂ
ಎಷ್ಟೋ ದಿನ ನಮ್ಮ ಕಣ್ಣು ಕಾಣ್ತಾ ಇರ್ಲಿಲ್ಲ, ನಾವು ಬರ್ತಾನೆ ಇರ್ಲಿಲ್ಲ.
ಹಾಂ ಹಾಂ
ಯಾರೋ ಒಬ್ರು ನಮ್ಮ ಸ್ನೇಹಿತರು ಹೇಳಿದ್ರಿಂದ ಒಂದ್ಸಲ ಒಂದು ಟೇಸ್ಟ್ ಮಾಡಿದ್ವಿ.
ಹಾಂ.
ಅವತ್ತಿಂದ ಇಲ್ಲಿವರೆಗೂ ಬೇರೆ ಕಡೆ ನಾವು ಹೋಗಿಲ್ಲ.
ಹೌದಾ? ಓಕೆ.
ಇಲ್ಲೇ ಟಿಫನ್ ಮಾಡ್ತಾ ಇದ್ವಿ, ಊಟಕ್ಕೆ ಇಲ್ಲೇ ಬರ್ತೀವಿ.
ಹಾಂ
ಆಕ್ಚುಲಿ ಪರ್ಸನಲ್ ಏನೋ ಒಂದು ಫಂಕ್ಷನ್ ಇತ್ತು, ಆರ್ಡರ್ ಕೂಡ ಕೊಡ್ತಾ ಇದ್ದೀನಿ.
ಹಾಂ.
ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸ್ನೇಹಿತರಿಗೆಲ್ಲ ರೆಫರ್ ಮಾಡ್ತೀನಿ.
ಓಕೆ. ಹಾಂ. ಏನೇನು ಕೊಟ್ಟಿದ್ದೀರಿ ಆರ್ಡ್ರ್ ಇಲ್ಲಿ?
ಸರ್, ಆರ್ಡರ್ ಇವಾಗ ಕೊಡ್ತಾ ಇದ್ದೀನಿ, ಬಟ್ ಇಲ್ಲಿ ಬಂದು ಡೈಲಿ ವೆರೈಟಿ ವೆರೈಟಿ ತಿಂತಾ ಇದ್ದೀನಿ.
ಹಾಂ. ಹೌದಾ?
ದಿನ ಒಂದೊಂದ್ ಥರ ಮಾಡ್ತಾರೆ, ಮನೇಲಿ ಯಾವ ಥರ ಮಾಡ್ಕೊಡ್ತಾರೆ ಅದೇ ಥರನೇ ಮಾಡ್ಕೊಡ್ತಾರೆ.
ಹಾಂ. ಕರೆಕ್ಟಾಗಿ ಇದ್ರ ಅಡ್ರೆಸ್ ಹೇಳ್ಬಿಡಿ ಸರ್, ವಿಜಯನಗರದಾಗ ಎಲ್ಲಿ ಅಂತ.
ಸರ್, ಇದು ವಿಜಯನಗರದಲ್ಲಿ ಸರ್ವಿಸ್ ರೋಡಲ್ಲಿ ಬರುತ್ತೆ, near New Shanti Sagar hotel.
Near
New Shanti Sagar hotel landmark, ಸರ್ವಿಸ್ ರೋಡಲ್ಲಿ ಬರುತ್ತೆ sir.
ಹಾಂ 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 ಹಾಂ.
BSVP college opposite.
ಯಾವುದು
BSVP college opposite.
Opposite? ಇಷ್ಟು ಹೇಳಿದ್ರೆ ಸಾಕಲ್ಲ, ಈ ಹೋಟ್ಲು ಸಿಗುತ್ತೆ.
ಖಂಡಿತ ಸರ್, ಎಲ್ಲರೂ ಬಂದು ಒಂದ್ಸಲ ಟೇಸ್ಟ್ ಮಾಡಿ, ಅವರೇ ಹೇಳ್ತಾರೆ ಸರ್ ಈ ಹೋಟ್ಲ್ ಬಗ್ಗೆ. ನೋಡೋದಕ್ಕೆ ಚಿಕ್ಕದಾಗಿದೆ, ಬಟ್ ಟೇಸ್ಟ್ ಮಾತ್ರ ಅಪಾರ.
ಹಾಂ. ಓಕೆ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Butthiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನೊಂದು ಪುಟ್ಟ ಅಡಿಗೆ ಮನೆಯಲ್ಲಿದ್ದೀನಿ. ಏನಪ್ಪ ವಿಷಯ ಅಂತ ಹೇಳಿದರೆ, ನಿಮಗೆ ಮನೆ ಊಟ ಬೇಕಾ ಅಥವಾ ನಿಮ್ಮನೆಗೆ ಪಾರ್ಸಲ್ ಬೇಕಾ ಅಥವಾ ಇಲ್ಲೇ ಬಂದು ಊಟ ಮಾಡ್ತೀರಾ? ಎರಡೂ ಕೂಡ ವಿಷಯ ತಂದಿದ್ದೀನಿ. ನೀವು ಇಲ್ಲಿ ವೆಜ್ಜು ಮತ್ತು ನಾನ್ ವೆಜ್ಜು ಎರಡೂ ಆರ್ಡರ್ ಕೊಡ್ಬೋದು. ಮನೆಯಿಂದನೇ ಮಾಡಿ ಕಳಿಸ್ತಾರೆ. ಮನೆ ಮಸಾಲ, ಮನೆಯವರೇ ಅಡುಗೆ ಮಾಡ್ತಾರೆ. ಇಬ್ಬರು ಫ್ರೆಂಡ್ಸು ಸೇರಿ ಇಲ್ಲೊಂದು ಅದ್ಭುತವಾದ ಅಡುಗೆ ಮನೆ ಅಂತ ಹೇಳ್ಬೋದು. ಬಟ್ ಹೋಟೆಲ್ ಕೂಡ ಮಾಡಿದ್ದಾರೆ ಇವರು. ಅದರ ಹೆಸರು ಬಂದು ಶ್ರೀ ಹನುಮಾನ್ ಟಿಫನ್ ಸೆಂಟರ್ ಅಂತ ಹೇಳಿ. ಅದು ಇರುವಂಥದ್ದು Vijayanagar service road, Kadamba hotel opposite. Kadamba hotel ಪಕ್ಕ ಒಂದು ಕಾಲೇಜ್ ಇದೆ. ಆ ಕಾಲೇಜ್ ಹೆಸರು BSBP ಅಂಥೇಳಿ. ಅದ್ರ ಎದುರುಗಡೆ ಇರುವಂಥದ್ದೇ ಒಂದು ಚಿಕ್ಕ ಹೋಟ್ಲು. ಹೋಟ್ಲ್ ಮಾತ್ರ ಭಾಳ ಚಿಕ್ಕದಾಗಿದೆ, ಬಟ್ ಭಾಳ ಅದ್ಭುತವಾದ ಮನೆ. ಬೆಳಿಗ್ಗೆ ಟಿಫನ್ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ. ಇಲ್ಲಿ ನಿಂತಿದ್ದೀನಲ್ಲ ಹಿಂದೆ ಅಡುಗೆ ಮನೆ ಇಲ್ಲೇ ತಯಾರಾಗುತ್ತೆ. ಬನ್ನಿ, ಅದ್ರ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ಕೊನೆವರೆಗೆ ವಿಡಿಯೋ ನೋಡಿ. ಆಮೇಲೆ ಈ ಫ್ರೆಂಡ್ಸ್ ಕತೆ ಅಂತೂ ಅದ್ಭುತವಾಗಿದೆಯಪ್ಪ, ನನಗಂತೂ ಭಾಳ ಇನ್ಸ್ಪೈರ್ ಆಗಿದೆ. ಕೊನೆವರೆಗೆ ಈ ವಿಡಿಯೋ ನೋಡಿ. ಬನ್ನಿ, ನಿಮಗೆ ಈ ಮನೆ ಅಡಿಗೆಗೆ ತಮಗೆ ಸ್ವಾಗತ ಗೆಳೆಯರೇ. ಮೇಡಮ್, ಏನಿದು ಇಡ್ಲಿ? ತಟ್ಟೆ ಇಡ್ಲಿನಾ?
ಎರಡೂ ಇದೆ. ಚಿಕ್ಕ ಇಡ್ಲಿನೇ ಇದೆ ಇದರಲ್ಲಿ. ಮೇಡಮ್, ಇದು ಇಡ್ಲಿ ಸಾಂಬಾರು.
ಸಾಂಬಾರು ಸರ್, ಇಡ್ಲಿ ಸಾಂಬಾರು.
ಏನು ಬೇಳೆದ ಇದು?
ಹೌದು ಸರ್.
ಮನೆ ಥರ ಇದ್ದಂಗಿದೆ, ಸ್ಮೆಲ್ಲು ಹಂಗೆ ಬರ್ತಾ ಇದೆ.
ಹೌದು, ಮನೆಯದೇ ಸರ್. ಹಾಂ, ಸೇಮ್ ಮನೇಲಿ ಹೇಗೆ ಮಾಡ್ತೀವಿ ಅದೇ ಥರ ಸರ್.
ಹಾಂ, ಇದು ಅದೇ ಥರ. ಹಾಂ, ಚಟ್ನಿ.
ಚಟ್ನಿ,
ಓಕೆ, ಇಡ್ಲಿಗೆ.
ಇಡ್ಲಿಗೆ ಚಟ್ನಿ
ಸೊ ಇಡ್ಲಿ, ಸಾಂಬಾರು, ಚಟ್ನಿ ಮೂರು ರೆಡಿ ಇದೆ.
ರೆಡಿ ಇದೆ.
ಮೇಡಮ್, ಇದು ಏನು ಮಾಡ್ತಾ ಇದ್ದೀರಿ?
ಪುಳಿಯೋಗರೆ ಮಾಡ್ತಾಯಿದ್ವಿ ಸರ್.
ಪುಳಿಯೋಗರೆ.
ಹ್ಞೂ,
ಓಹೋ ಹೋ ಹೋ, ಬಿಸಿ ಬಿಸಿ ಅನ್ನ ಪುಳಿಯೋಗರೆ ಗೊಜ್ಜು ನೀವೇ ಮಾಡಿದ್ದ ಇದು?
ಬಿಸಿ. ಹಾಂ, ನಾವೇ ಮಾಡಿದ್ದು.
ಓಕೆ. ಹಾಂ, ಪೂರಿಗೆನಾ ಇದು?
ಇದು ಪೂರಿಗೆ ರೆಡಿ ಆಗ್ತಾ ಇದೆ.
ಅಯ್ಯೋ, ಇದು ಫಸ್ಟ್ ಟೈಮ್ ನೋಡಿರೋದು, ಎಲೆಕೋಸು ಪಲ್ಯ ಪೂರಿಗೆ.
ಪೂರಿಗೆ ಎಲೆಕೋಸು, ಬೇಳೆ, ಕಡಲೆಬೇಳೆ ಹಾಕಿ.
ಹಾಂ, ಹೌದಾ?
ಹಾಂ,
ಓಕೆ.
ಚಪಾತಿಗೂ ಚೆನ್ನಾಗಿರುತ್ತೆ.
ಹಾಂ,
ಈಗ ಪೂರಿಗೆ ಮಾಡ್ತಾ ಇದ್ದೀವಿ.
ಇದೇನೋ ಹಿಟ್ಟು ರೆಡಿ ಇಟ್ಟಿದ್ದೀರಿ ಬಜಿಗೆ.
ಕಡಲೆ ಹಿಟ್ಟಿಗೆ, ಬಜ್ಜಿಗೆ ಬಜ್ಜಿ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಓಂಕಾಳು.
ಬಜಿನ ಬೋಂಡನ? ಹಾಂ ಹಾಂ ಹಾಂ, ಓಂಕಾಳು.
ಹ್ಞೂ,
ಕಡಲೆ ಹಿಟ್ಟು ಏನು ಮನೇಲಿ ನೀವೇ ಹಾಕ್ಸಿದ್ದ ಇದು?
ಹಾಂ, ಮನೆಯಲ್ಲಿ ನಮ್ಮದೇ. ಒಂಚೂರು ಸೋಡಾ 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 ಮತ್ತು ಉಪ್ಪು.
ಉಪ್ಪು.
ಅದೊಂದು ಒಂದು ಸ್ವಲ್ಪ ಉಪ್ಪು ಉಪ್ಪು.
ಉಪ್ಪಾ? ಉಪ್ಪಾ? ಓಕೆ. ನೀವೇನೋ ಹೇಳ್ರಿ, ಅಡಿಗೆ ಈ ಅಳತೆ ನೋಡಿನೂ ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಕೈ ರುಚಿ ಅನ್ಕೊಂತೀನಿ ನಾನು, ಅಲ್ವನ್ರಿ?
ಹಾಂ, ಇರ್ಬೋದು. ನಾವು ಮನೆಯಲ್ಲೇ ಮಾಡಿರೋದು ಚಿಲ್ಲಿ ಪೌಡ್ರು.
ಹಾಂ, ಚಿಲ್ಲಿ ಪೌಡ್ರು ಮನೆಯಲ್ಲೇ ಮಾಡಿರೋದು ಇದು?
ಹ್ಞೂ, ಮನೆಗೆ ಮಾಡಿರೋದು.
ಹಾಂ ಹಾಂ.
ಮನೆಗೆ ಪುಡಿ ಎಲ್ಲ, ಹೊರ್ಗಡೆದು ಏನು ಇದು ಮಾಡಲ್ಲ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ರಾಧಾ ಅಂತೇಳಿ.
ರಾಧಮ್ಮ ಅವರು.
ಹಾಂ,
ಏನು ಮೂಲ ಇದೇ ಊರ ನಿಮ್ಮದು?
ಮೂಲ ಊರು ಬೆಂಗಳೂರೇ ನಮ್ಮದು.
ಓಕೆ.
ಹ್ಞೂ, ತಂದೆ ತಾಯಿ ತಂದೆ ಮಂಡ್ಯ, ತಾಯಿ ಮಳವಳ್ಳಿ.
ಹಾಂ ಹಾಂ. ಓ, ಆ ಕಡೆ ಸೈಡ್ನವ್ರು ನೀವು, ಮುದ್ದೆ ಮುದ್ದೆ ಪ್ರಿಯರು.
ಹಾಂ, ಹೌದು ಹೌದು, ಮುದ್ದೆ. ಹೌದು.
ಓಕೆ. ಹಾಂ, ಏನು ಓದಿದ್ದೀರಿ ನೀವು? ಎಲ್ಲಿ ಓದಿದಿರಿ?
ಸೆಕೆಂಡ್ PUC ಎಲ್ಲ ಬ್ಯಾಂಗ್ಳೂರೇ.
ಎಲ್ಲ ಬೆಂಗಳೂರಲ್ಲೇ ಓದಿದ್ದು.
ಬ್ಯಾಂಗ್ಳೂರೇ ಓದಿದ್ದೆಲ್ಲ.
ಹಾಂ, ಓಕೆ. ಹೇಗೆ ಇದೆಲ್ಲ ಅಮ್ಮ ಕಲಿಸಿದ್ದ?
ಟೇಸ್ಟ್ ಎಲ್ಲ ಅಮ್ಮನೇ ಕಲಿಸಿರೋದು ಬಿಡಿ.
ಹಾಂ,
ಹಾಂ, ಅಮ್ಮಂದೇ ರುಚಿ ಎಲ್ಲ.
ಓಕೆ.
ಸಾಂಬಾರೇ ಆಗಲಿ ಒಂದೇನೇ ಆಗಲಿ ಎಲ್ಲ ಅಮ್ಮನೇ ಮಾಡ್ಕೊಂಡು ಅವ್ರು ನೋಡೇ ನಾವು ಕಲ್ತಿರೋದು.
ಹಾಂ
ನಾವೇನು ಈ ಫೀಲ್ಡಿಗೆ ಬರಬೇಕು ಅಂತಿರಲಿಲ್ಲ. ನಮ್ಮ ಫ್ರೆಂಡ್ ಮಾಡೋಣ ಮಾಡೋಣ ಅಂದರು.
ಹಾಂ,
ಮಾಡಿದ್ರೆ ಇಲ್ಲಿ ಬಂದು ಸ್ವಲ್ಪ ಸ್ವಲ್ಪನೇ ಮಾಡಿ ಇಂಪ್ರೂವ್ಮೆಂಟ್ ಆಯಿತು ಚೆನ್ನಾಗೇನೆ.
ಹೌದಾ?
ಹಾಂ ಹಾಂ,
ಹಾಂ, ಯಜಮಾನ್ರು ಏನು ಮಾಡ್ತಾರೆ?
ನಮ್ಮ ಮನೆಯವ್ರು ತೀರ್ಕೊಂಬಿಟ್ರು.
ಅಯ್ಯೋ, ಹೌದಾ?
ಹ್ಞೂ, 2 ವರ್ಷ ಆಯಿತು.
ಹಾಂ, ಮಕ್ಕಳು ನಿಮಗೆ ಏನು ಓದ್ತಾರೆ?
ಎರಡು ಮಕ್ಕಳಿದ್ದಾರೆ ಸರ್. ದೊಡ್ಡವಳು first year degree,
okay.
Second ಅವಳು 6th.
ಓ, ಏನಾಗಿತ್ತು ಯಜಮಾನ್ರಿಗೆ?
ಹಾಂ, ಏನಿಲ್ಲ, ಸಡನ್ಲಿ ಹಾರ್ಟ್ ಅಟ್ಯಾಕ್, ಸಣ್ಣ ವಯಸ್ಸೇ, ಏನು 48 ವರ್ಷ ಏನೋ.
ಹಾಂ,
ವಯಸ್ಸು 48 ವರ್ಷ ಅವ್ರಿಗೆ.
ಏನು ಮಾಡ್ತಿದ್ರು ಕೆಲಸ?
ಅವ್ರು ಆ್ಯಕ್ಚುಲಿ ಏನು ಅಲ್ಲಿ ಇಲ್ಲಿ ಇದು ಮಾಡಿಕೊಂಡು ಸ್ವಂತ ಆಸ್ತಿ ಇದೆ ಎಲ್ಲ ಮಾಡ್ಕೊಂಡಿದ್ರು.
ಹ್ಞೂ
ಹಾರ್ಟ್ ಅಟ್ಯಾಕ್ ಆಯಿತು ಸರ್ ಸಡನ್ಲಿ, ಬೆಳಗಿನ ಜಾವದಲ್ಲಿ ಇದಾಯಿತು.
ಹ್ಞೂ
ಧೈರ್ಯ ಮಾಡಬೇಕಲ್ಲ ಸರ್, 2 ಮಕ್ಕಳಿದ್ದಾವೆ, ನಾವು ಮುಂದುವರಿಬೇಕು. ಇವ್ರು ಧೈರ್ಯ ಕೊಟ್ಟರು, ನಿನಗೆ ಯಾಕೆ ಮಾಡ್ಬೋದು ಮಾಡು, ನಾನು ಹೆಲ್ಪಿಗೆ ನಿಲ್ತೀನಿ ಅಂತ
ಹ್ಞೂ
ಹಾಂ, ಇವೆರಡು
ನಿಂತಿದ್ದಾರೆ ಹೆಲ್ಪ್ಗೆ, ಅವ್ರ ಸಪೋರ್ಟಿಂಗಿಂದ.
ಹ್ಞೂ ಹಾಂ ಹಾಂ.
ಎಲ್ಲ ಅದಕ್ಕೆ ಎಲ್ಲ ರೆಡಿ ಮಾಡಿದೆ ಹಾಕಿ.
ಏನು ಸಾಂಬಾರು ಮೇಡಮ್ ಇದು ಇವತ್ತು?
ಅದೇ ಬೇಳೆ ತರಕಾರಿ ಸಾಂಬಾರು.
ಬೇಳೆ ತರಕಾರಿ ಸಾಂಬಾರು.
ಹಾಂ,
ಓಕೆ.
ಅದು ಫಸ್ಟು ಕುಕ್ಕರಲ್ಲಿ ಒಂದು ಕೂಗಿಸ್ಕೊಂಡ್ರೆ ನಮಗೆ ಬೇಗ ಸಾಂಬಾರಾಗುತ್ತೆ.
ಹಾಂ ಹಾಂ ಹಾಂ.
ಬೇಳೆ ಹಾಕಬೇಕು.
ಹ್ಞೂ. ಏನು ಬೇಳೆ?
ಬೇಳೆ
ಹಾಂ, ಬೇಳೆ ಸಾಂಬಾರಿಗೆ.
ಓಕೆ. ಚಪಾತಿ ಅದನ್ನೆಲ್ಲ ಅಲ್ಲೇ ಮಾಡ್ತೀರಾ?
ಹಾಂ, ಚಪಾತಿ ಅಲ್ಲೇ,
ಚಪಾತಿ ಎಲ್ಲ ಅಲ್ಲೇ.
ಹಾಂ ಹಾಂ, ಅಲ್ಲೇ.
ಚಪಾತಿ ಅಲ್ಲೇ ಸುಟ್ಟಿ ಕಸ್ಟಮರ್ಸ್ಗೆ ಅಲ್ಲೇ ಕೊಡ್ತಾರೆ. ಇವ್ರು ಚಪಾತಿ ಮಾಡೋದು.
ಹಾಂ, ನೀವು ಮನೇದೇನಿದ್ರು ನೀವು ಮಾಡ್ತೀರಿ?
ಹಾಂ, ಮನೆಯಲ್ಲಿ ನಾನು ಪಲ್ಯ, ಆಮೇಲೆ ಪಲಾವ್ಗಳು.
ಹಾಂ ಹಾಂ. ಮೇಡಮ್, ಅದೇ ನಿಮಗೆ ಹೋಟ್ಲ್ದು ಅಭ್ಯಾಸ ಇತ್ತಾ ಯಾವತ್ತಾದರೂ?
ನಮ್ಗ ಸರ್ ಇವ್ರಿಗೆ
ಅಲ್ಲ, ಇವ್ರು ಈ ಮೇಡಮ್.
ನಮ್ಗೆ ಇಲ್ಲ, ನಮ್ಮದೊಂದು ಜಾಯಿಂಟ್ ಫ್ಯಾಮಿಲಿ, ಹಾಗಾಗಿ ನನಗೆ ಜಾಸ್ತಿ ಅಡುಗೆ ಮಾಡೋದಕ್ಕೆ ಬರುತ್ತೆ.
ಹಾಂ ಹಾಂ. ಓ, ನಿಮ್ಮ ಮನೆಯಲ್ಲೇ?
ಮನೇಲಿ ನಮಗೆ ನಮ್ಮ ಭಾವ ಎಲ್ಲ ಒಂದು 20 ಜನ ಮೇಲಿದ್ವಿ ನಾವು.
ಸುಮಾರು ಒಂದು 20 ಜನ ಗಂಟೆ ಇದ್ರು.
ಓ, ಕೂಡು ಕುಟುಂಬ.
ಹಾಂ, ಜಾಯಿಂಟ್ ಫ್ಯಾಮಿಲಿ.
ಯಾವ?
ಆಗಿಂದ ನಾವು ತುಂಬ ಜಾಸ್ತಿ ಅಡುಗೆ ಎಲ್ಲ ಮಾಡ್ತಾಯಿದ್ವಲ್ಲ, ಹಾಗಾಗಿ ನನಗೆ ಅಡುಗೆ ಮಾಡೋ ಅದೊಂದು ಅಂದಾಜು.
ಹ್ಞೂ
ಹಾಗಾಗಿ ನಾವೇನೇ ಫಂಕ್ಷನ್ ಮಾಡಿದ್ರು ನಾವೇ 100 ಜನ ಹಂಗೆ ಅಡುಗೆ ರೆಡಿ ಮಾಡ್ಕೊಳ್ತೀವಿ.
ಹಾಂ ಹಾಂ ಹಾಂ. ಓ ಹೋ ಹೋ, ಹಂಗಾಗಿ ಅಭ್ಯಾಸ ಆಗ್ಬಿಟ್ಟಿದೆ ನಿಮಗೆ.
ಎಲ್ಲ ರೆಡಿ ಮಾಡಿಬಿಟ್ರೆ ಏನು ಬೇಕು ಎಲ್ಲ ಮಾಡಿಕೊಟ್ಬಿಡ್ತೀವಿ.
ಹಾಂ.
ಹಾಂ
ಏನು ಹೇಳ್ತೀರಿ ನಿಮ್ಮ ಫ್ರೆಂಡ್ ಬಗ್ಗೆ?
ಅವ್ರ ಫ್ರೆಂಡ್ ಬಗ್ಗೆ ಏನು ಇದಿಲ್ಲ, ಎಲ್ಲ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ.
ನಾವು ಮಾಡ್ತೀವಿ, ಅವರು ಮಾಡ್ತಾರೆ.
ಇಬ್ಬರು ಸೇರಿ ಹೋಟ್ಲ್ ನಡೆಸ್ತಾ ಇದ್ದೀರಿ.
ಹಾಂ,
ಹಾಂ, ಇಬ್ಬರು ಸೇರಿ ಹೋಟ್ಲ್ ನಡೆಸ್ತಾ ಇದೆ ಫಸ್ಟ್ ಟೈಮ್
ಹೌದು, ಇದೇ ಫಸ್ಟ್ ಟೈಮ್ ಸರ್ ನಾವು ನಡೆಸ್ತಾ ಇರೋದು.
ಅಲ್ವಾ?
ಹೌದು,
ಹೇಗಿದೆ ಅಂಡರ್ಸ್ಟ್ಯಾಂಡಿಂಗ್, ಹೇಗೆ ಮಾಡ್ತೀರಿ, ಹೆಂಗೆ?
ಯಾವ ಚೆನ್ನಾಗಿದೆ ಸರ್ ಅಂಡರ್ಸ್ಟ್ಯಾಂಡಿಂಗು. ಯಾವುದು ದುಡ್ಡು ಕಾಸಿನಲ್ಲಿ ವ್ಯತ್ಯಾಸ ಬರದೇ ಇದ್ರೆ ಎಲ್ಲ ಚೆನ್ನಾಗಿರುತ್ತೆ. ಅದರಲ್ಲಿ ವ್ಯತ್ಯಾಸ ಬಂದಾಗಲೇ ಜಗಳ ಕಗಳ ಎಲ್ಲ ಆಗೋದು.
ಹಾಂ ಹಾಂ. ಅಂದರೆ ಇಬ್ಬರು ಸೇರಿ ಬಂಡವಾಳ ಹಾಕ್ತೀರಿ, ಇಬ್ಬರು ಸೇರಿ?
ಅದನ್ನೇ ಇಲ್ಲ ಇಲ್ಲ, ಎಲ್ಲ ಬಂಡವಾಳ ಅವ್ರು ಹಾಕ್ತಾರೆ, ನಡ್ಸ್ಕೊಂಡು ಹೋಗೋ ಎಲ್ಲ ಜವಾಬ್ದಾರಿ ಹೊತ್ಕೊಂಡಿರೋದು ನಾವು,
ಹಾಂ,
ಮೇಂಟೈನ್ ಮಾಡ್ಕೊಂಡು ಹೋಗೋದು ಎಲ್ಲ ಕೆಲಸ
ಮೇಂಟೈನ್ ಮಾಡ್ಕೊಂಡು ಹೋಗೋದು ನಾವು, ಆ ಥರ.
ಹಂಗೆ ಮಾಡ್ತಿದ್ದೀರಿ.
ಮಾಡ್ಕೊಂಡು
ಹಾಂ ಹೌದು.
ಓಕೆ.
ನಾವು ಮನೆಯಿಂದ ಮಾಡಿಕೊಡ್ತೀವಿ.
ಹಾಂ
ಇವರು ಅನ್ನ ಸಾಂಬಾರು ಒಂಥರ ರೈಸ್ ಬಾತು ಇಲ್ಲಿಂದ ಬರುತ್ತೆ, ಅನ್ನ
ಇವರು ಅಲ್ಲೇ
ಹಾಂ.
ಪಲ್ಯ.
ಸಾಂಬಾರು ಮತ್ತು ಪಲ್ಯ.
ಓಕೆ.
ಬೆಳಗ್ಗೆ ಹೊತ್ತು ಒಂದು ಟಿಫನ್ ಬರುತ್ತೆ ಇಲ್ಲಿಂದ, ಅದೇ ನೋಡಿದ್ರಲ್ಲ ಅಲ್ಲಿ, ಆ ಥರ ಒಂದು ರೈಸ್ ಬಾತು.
ಹಾಂ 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 ಹಾಂ.
ನಾವು ಅಲ್ಲಿ ಚಿತ್ರಾನ್ನ, ಪುಳಿಯೋಗರೆ, ಇಡ್ಲಿ, ಪೂರಿ ಎಲ್ಲ ಅಲ್ಲಿ, ಎಲ್ಲ ಮನೆಯದೇ, ಫುಡ್ಗಳೆಲ್ಲ ಮನೆಯದೇ,
ಓಕೆ. ಮನೆಯದೇ ಎಲ್ಲ ಮಾಡ್ತೀರಿ?
ಫುಡ್ಡು ನಾವೇನು ಮನೇಲಿ ತಿಂತೀವಿ ಸೇಮ್ ಅದೇ ಅಲ್ಲೂ ಅದೇ ಥರನೇ.
ಓಕೆ.
ಏನು ಟೇಸ್ಟಿಂಗ್ ಪೌಡ್ರು, ಸೋಡಾ, ಆಮೇಲೆ ಅದೆಲ್ಲ ಏನು ಯೂಸ್ ಮಾಡಲ್ಲ. ನಾವು ಮನೇಲಿ ಹೆಂಗೆ ಮಾಡ್ತೀವೋ ಹಂಗೆ.
ಅದೇ ಥರ.
ಹಾಗೆ
ಆರ್ಡರ್ ಕೊಟ್ಟರೆ ಅದು ಇಲ್ಲೇ ಮಾಡ್ತೀರಿ?
ಅದೇ ಆರ್ಡ್ರ್ ಕೊಟ್ಟರೆ ಜಾಸ್ತಿ ಮಾಡಬೇಕು ಅಂದರೆ ನಾವು ಇಲ್ಲೇ ಮಾಡ್ತೀವಿ.
ಹಾಂ, ಹಂಗೆ ಸೇಮ್ ಹಂಗೆ.
ನೋಡ್ತಾ ಇದ್ರಲ್ಲ, ಇವಾಗ ಮಾತಾಡ್ತಾ ಇದ್ರು ನೋಡಿ, ಚಿಕನ್ಗೆ ಆರ್ಡ್ರ್ ಕೊಡ್ತಾಯಿದ್ರು.
ಹಾಂ, ಹೌದು. ಹಾಂ ಹಾಂ ಹಾಂ
ಅದನ್ನು ನೈಟ್ ಇಲ್ಲಿ ಬಂದು ಮಾಡಿಕೊಂಡು ಪಾರ್ಸಲ್.
ಹಾಂ, ಅಲ್ಲಿ ಕೊಟ್ಬಿಡ್ತೀರಿ. ಓಕೆ.
ಹಾಂ, ಅವರೇ ಬಂದು ತೊಗೊಂಡೋಗ್ಬಿಡ್ತಾರೆ, ನಾವೇನು ಕೊಡೋದೇನಿಲ್ಲ.
ಹಾಂ ಸರ್, ಹೇಳಿ ಸರ್, ರೆಗ್ಯುಲರಾ ನೀವಿಲ್ಲಿ?
ಹೌದು ಸರ್.
ಹಾಂ, ಏನು ಹೇಳ್ತೀರಿ ಈ ಟಿಫನ್ ಬಗ್ಗೆ?
ಚೆನ್ನಾಗಿದೆ ಮನೆ ಊಟ, ಆರಾಮಾಗಿ ಮಾಡ್ಬೋದು, ಗ್ಯಾಸ್ಟ್ರಿಕ್ ಆಗಲ್ಲ, ಏನಿಲ್ಲ, ಚೆನ್ನಾಗಿರುತ್ತೆ ಫುಡ್ಡೆಲ್ಲ, ಸೂಪರಾಗಿದೆ.
ಹಾಂ ಹಾಂ ಹಾಂ, ಸೂಪರ್.
ಹ್ಞೂ, ರೆಗ್ಯುಲರ್.
ನೀವು ರೆಗ್ಯುಲರ್ ಇಲ್ಲಿ ಏನು ಇಷ್ಟ ಸರ್ ನಿಮಗಿಲ್ಲಿ?
ನಮಗೆ ಸಖತ್ ಇಷ್ಟ ಅಂದರೆ ಇಡ್ಲಿ, ಚಿತ್ರಾನ್ನ, ಈರುಳ್ಳಿ ಚಿತ್ರಾನ್ನ ಅಂತ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ. ಹಾಂ, ಹಂಗಾರೆ ಆರಾಮಾಗಿ ಯಾರು ಬಂದು ಇಲ್ಲಿ ತಿನ್ಬೋದು.
ನಮ್ಮ ಫ್ರೆಂಡ್ಸ್ಗಳೆಲ್ಲ ಆಲ್ಮೋಸ್ಟ್ ಇಲ್ಲಿಗೆ ಬರೋದು ಜಾಸ್ತಿ.
ಹೌದಾ?
ನಮ್ಮ ಡ್ರೈವಿಂಗ್ ಸ್ಕೂಲಲ್ಲಿ ಕೆಲಸ ಮಾಡೋದು ಸ್ಟೂಡೆಂಟ್ಗಳು ಅಷ್ಟೇ, ಇಲ್ಲಿಗೆ ಕರ್ಕೊಂಬರ್ತೀವಿ ಟಿಫನ್ಗೆಲ್ಲ ಇಲ್ಲೇ.
ಹಾಂ, ಸರಿ. Thank.
ಪ್ಲೇಟಲ್ಲಿ ಹಾಕ್ಕೊಡಿ.
ಇದು ಮನೆಯಿಂದ ಬಂದಿದ್ದ ಇದು?
ಪುದೀನ ಬಾತ್. ಹಾಂ, ಇವಾಗ ಮನೆಯಿಂದ ಬಂದಿದ್ದು ಪುದೀನ ಬಾತ್.
ವಾವ್. ಹಾಂ, ಪುದೀನ ಬಾತ್ ಘಮ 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 ಅಂತ ಇದೆಯಲ್ಲ ಮೇಡಮ್.
ಹ್ಞೂ, ಸಬಕ್ಕಿ ಬಾತ್ ಅನ್ಸುತ್ತೆ ಇದು.
ಸಬ್ಬಕ್ಕಿ ಸಬ್ಬಕ್ಕಿ ಬಾತಾ?
ಸಬಕ್ಕಿ ಬಾತ್. ಹ್ಞೂ
ಆಹಾ, ಸಬ್ಬಕ್ಕಿ ಬಾತ್.
ಸರ್, ಬಾತ್ ಇದೆ, ರೈಸ್ ಬಾತ್ ಇದೆ, ಚಿತ್ರಾನ್ನ, ಇಡ್ಲಿ ಇದೆ.
ಮೇಡಮ್ ಹೇಳಿ, ನಿಮ್ಮ ಫ್ರೆಂಡ್ ಲೈಫ್ ನೋಡಿದಾಗ ಏನು ಅನ್ನಿಸ್ತು ನಿಮಗೆ?
ತುಂಬ ಅವ್ರಿಗೆ ಬೇಜಾರು, ನಂಗೆ ಬೇಜಾರಾಯಿತು.
ಹಾಂ
ಇಷ್ಟು ಚಿಕ್ಕ ವಯಸ್ಸಲ್ಲೇ ಇವ್ರಿಗೆ ಈ ಥರ ಎರಡು ಮಕ್ಳು ಇಟ್ಕೊಂಡು ಇಷ್ಟು ಕಷ್ಟಪಡಬೇಕಲ್ಲ ಅನ್ನೋದು ಒಂದು ತುಂಬ ಇದಾಯಿತು.
ಹಾಂ ಹ್ಞೂ
ಯಾರೂ ಸಹಾಯ ಮಾಡೋಕ್ಕೆ ಮುಂದೆ ಬಂದಿಲ್ಲ.
ಹ್ಞೂ
ಒಂದು ಅಕ್ಕ ತಂಗಿನೇ, ಒಂದು ಅಣ್ಣ, ಒಂದು ತಮ್ಮ, ಯಾರೂ ಕೂಡ ಸಹಾಯಕ್ಕೆ ಬಂದಿಲ್ಲ ಅವ್ರಿಗೆ ಏನಾದ್ರೂ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೇಜಾರಾಯಿತು ಅವ್ರು ನೋಡಿ, ನಮಗೆ ತುಂಬ ಇದಾಯಿತು.
ಹ್ಞೂ. ಬಟ್ ನೀವು ಹೆಲ್ಪ್ ಮಾಡಿದ್ಮೇಲೆ ಈಗ ಏನು ಅನಿಸ್ತಾ ಇದೆ?
ಇವಾಗ 1% ಪರವಾಗಿಲ್ಲ.
ಹ್ಞೂ.
ಅಂದರೆ ಹಸ್ಬೆಂಡು ಸ್ವಲ್ಪ ಸಾಲ ಎಲ್ಲ ಮಾಡಿಬಿಟ್ಟು ಅವ್ರ ಪಾಪ ಇವ್ರು ಅದನ್ನು ಇವ್ರು ವಹಿಸ್ಕೊಂಡು ತೀರಿಸ್ತಾ ಇದ್ದಾರೆ.
ಓಹೋ
ಆ ಥರ ಮಾಡಿದ್ದಾರೆ. ಏನು ಮಾಡ್ತೀರಾ, ಅವ್ರು ಇದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟಿದ್ದಾರೆ. ಬಿಸ್ನೆಸ್ ಲಾಸ್ ಮಾಡಿ ಪಾಪ. ಈಗ ಬೇರೆಯವರೆಲ್ಲ
ಕೊರೋನಾ ಟೈಮಲ್ಲಿ ಬಿಸ್ನೆಸ್ ಲಾಸ್ ಆಯಿತು ಸರ್ ನಮಗೆ.
ಇವರು ಫ್ಯಾಕ್ಟ್ರಿ ಎಲ್ಲ ಇಟ್ಟಿದ್ರು, ಅದು ಆವಾಗೆಲ್ಲ ಏನು ಇದಿಲ್ಲ. ಆವಾಗ ಕೊರೋನಾ ಟೈಮಲ್ಲೆಲ್ಲ ಏನು ಮಿಷಿನ್ ರನ್ ಆಗಿಲ್ಲ, ಅವಾಗೆಲ್ಲ ಲಾಸ್ ಆಯಿತು. ಇವ್ರ ಯಜಮಾನ್ರು ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ರು. ಅದ್ರ ಮೇಲೆಲ್ಲ ಇವರು ತೊಗೊಂಡಿರ್ತಾರಲ್ಲ ದುಡ್ಡು, ಇನ್ವೆಸ್ಟ್ ಮಾಡಿರ್ತಾರಲ್ಲ, ಅದಕ್ಕೆ ಇವಾಗ ಇವ್ರ ಪಾಪ ಅದನ್ನು ಇವ್ರು ತೀರಿಸ್ತಾರೆ. ಏನು ಮಾಡ್ತೀರಾ, ಎರಡು ಮಕ್ಕಳು ಪ್ಲಸ್ ಅದನ್ನು ನೋಡ್ಕೊಬೇಕು, ಅವ್ರ ಭವಿಷ್ಯ ನೋಡ್ಕೊಬೇಕು, ಮತ್ತು ಮನೆ ಬಾಡಿಗೆ ಕಟ್ಟಬೇಕು, ಅವೆಲ್ಲ ಮೇಂಟೈನ್ ಮಾಡಬೇಕು, ಸಾಲ ತೀರಿಸ್ಬೇಕು.
ಓ.
ತುಂಬ ಕಷ್ಟ. ಒಬ್ಬರು ಹೆಂಗಸರು ಎಲ್ಲ ಮೇಂಟೈನ್ ಮಾಡಿ ಸಾಲ ತೀರಿಸಿ ಈ ಮಟ್ಟಕ್ಕೆ ಬರಬೇಕು ಅಂದರೆ ಅದಂತೂ ತುಂಬಾ ರಿಸ್ಕ್ ಕೆಲಸ.
ಈಗ ನಿಮಗೆ ಈಗ ಯಜಮಾನರ ಸಾಲನೂ ನೀವೇ ತೀರಿಸ್ಬೇಕಾದ ಸಂದರ್ಭ ಬಂದಿದೆಯಲ್ಲ ಈಗ.
ಅದು ಹೌದು, ನನಗೆ ಗೊತ್ತಿರೋದು ನಮ್ಮ ಯಜಮಾನ್ರು ಸಾಲ ನಾನು ತೊಗೊಂಡಿದ್ದಾರೆ ಅನ್ನೋದು ನನಗೆ ಗೊತ್ತಿರೋದು ನಾನು ತೀರಿಸ್ಲೇಬೇಕಾದ ಅನಿವಾರ್ಯ. ನಿಮಗೆ ಗೊತ್ತಿಲ್ವಾ ಅಂತ ಕೇಳ್ತಾರೆ.
ಏನು ಫ್ಯಾಕ್ಟ್ರಿ ಇತ್ತು ನಿಮ್ಮದು?
ನಮ್ಮದು ಇದು ಚೀಲ, ಪ್ಲಾಸ್ಟಿಕ್ ಚೀಲ ಈ ಥರ ಕಟ್ ಮಾಡಿ ಒಲೆಯಂಥ ಚೀಲ ಇಲ್ಲೇ ಇದೇ ರೋಡಲ್ಲಿ ಇತ್ತು.
ಹಾಂ ಹಾಂ. ಹ್ಞೂ. ಎಷ್ಟು ಜನ ಕೆಲಸ ಮಾಡೋರಿದ್ರು?
ಇಬ್ಬರು ಇದ್ರು ಸರ್.
ಹೌದ್ರಾ?
ಇಬ್ಬರು ಕೆಲಸ ಮಾಡಿಕೊಂಡು ನಾನೇ ಹೊಲಿತಿದ್ದೆ.
ಹ್ಞೂ ಹ್ಞೂ
ನನಗದು ಮಿಷಿನು ಬರುತ್ತೆ.
ಇವರು ರೇಖಾ ಸರ್ ಕೇಳ್ಕೊಂಬರ್ತೀನಿ.
ಹಾಂ
ಹ್ಞೂ ಹ್ಞೂ
ಬರುತ್ತೆ ನನಗೆ, ನಾನೇ ಹೊಲಿತಿದ್ದೆ ಸರ್.
ಹ್ಞೂ
ಇಲ್ಲಾಂದರೆ ಅದಕ್ಕೆ 15,000 ಕೊಡಬೇಕಾಗುತ್ತೆ.
ಹ್ಞೂ.
ಅದರಿಂದ ನಾನೇ ಹೊಲಿತಿದ್ದೆ. ದಿನಕ್ಕೊಂದು 8,000 ಪೀಸ್ ಹೊಲಿತಿದ್ದೆ.
ಚೆನ್ನಾಗೇ ಇತ್ತು.
ಚೆನ್ನಾಗೇ ಇತ್ತು ಸರ್ ಅದು.
ಸಾಲ ಎದಕ್ಕೆ ಮಾಡಿಕೊಂಡ್ರು ಅಂತ?
ಸಾಲ ಅಂದರೆ ಕೊರೋನಾ ಬಂತು, ಫ್ಯಾಕ್ಟ್ರಿ ನಿಲ್ತು, ಬಾಡಿಗೆ 15,000 ಎಲ್ಲಿ ಕಟ್ಟೋದು?
ಹ್ಞೂ ಹ್ಞೂ
ಫ್ಯಾಕ್ಟ್ರಿ ನಿಲ್ತು.
ಹ್ಞೂ
ನಮಗೆ ಭಯ ಪಟ್ಬಿಟ್ವಿ. ಸ್ಟಾರ್ಟಿಂಗ್ ಆವಾಗ ತಾನು ಒಂದು ವರ್ಷ ಆಗಿತ್ತು ಇಟ್ಟು.
ಹ್ಞೂ.
ಏರ್ಕೊಂತು ಸರ್ ಎಲ್ಲ.
ಓ, 10 ಜನ ಕೆಲಸ ಮಾಡಿಸು ಫ್ಯಾಕ್ಟ್ರಿ ಓನರು ಕೊನೆಗೆ ಈ ಸ್ಥಿತಿಗೆ ಬರಬೇಕಾಯ್ತು ಅನಿವಾರ್ಯ ಕಾರಣಗಳಿಂದ.
ಹೌದು ಸರ್, ಅನಿವಾರ್ಯತೆ ಕಾರಣ ಅವರು ಯೋಚನೆ ಮಾಡಿದ್ರು, ಸಾಲ ಐತಿ ಏನು ಮಾಡೋದು ಎತ್ತ ಅಂತ.
ಹ್ಞೂ.
ಸಾಮಾನ್ಯವಾಗಿ ನನಗೆ ತಿಳಿದ ಮಟ್ಟಿಗೆ ಅವರು ಸತ್ತಿದ್ದೇ ನೋವಿಂದನೇ ಸರ್. ಅವರು ಯೋಚನೆ ಮಾಡಿದ್ರು, ಸಾಲ ಹೇಗೆ ತೀರ್ಸೋದು ಹೇಗೆ.
ಓ. ಹ್ಞೂ.
ಹಾಂ,
ಹಾಂ ಹಾಂ.
ಅವರು ಕಲ್ಸ್ಕೊಡ್ತಾರೆ,
ಓ, ರೆಡಿ ಮಾಡಿ ಇಟ್ಬಿಡ್ತೀರಿ ಹಿಂಗೆ.
ರೆಡಿ ಮಾಡಿ ಇಟ್ಬಿಡ್ತೀವಿ. ಇವಾಗ ಅಲ್ಲಿ ಹೋಗ್ಬೇಕಲ್ಲ, ನಿಮ್ಮನ್ನು ಕರ್ಕೊಂಡು ಕಲರ್
ಹಾಂ ಹಾಂ.
ಸಾಸಿವೆ, ಜೀರಿಗೆ,
ಹಾಕ್ತೀರಿ. ಇದು ಫೇಮಸ್ ಅಂತ ಮೇಡಮ್ ಇಲ್ಲಿ ನಿಮಗೆ.
ಹೌದು,
ನಿಮ್ಮದು ಈರುಳ್ಳಿ ಏನೋ ಅಂದ್ರಪ್ಪ, ಆನಿಯನ್ ಬಾತ್, ಈರುಳ್ಳಿ ಚಿತ್ರಾನ್ನ.
ಆನಿಯನ್ ಬಾತ್. ಹೌದು, ಈರುಳ್ಳಿ ಚಟ್ನಿ.
ಯಾಕೆ ಕೆಲವೊಂದಕ್ಕೆ ಈರುಳ್ಳಿ ಹಾಕೋದಿಲ್ಲ ಅಂತಾನ ಮೇಡಮ್?
ಹೌದು,
ಹಾಂ ಹಾಂ, ಕೆಲವೊಂದಕ್ಕೆ ಹಾಕಲ್ಲ.
ನನಗೂ ಇದು ಇಂಪ್ರೂವ್ಮೆಂಟ್ ಆಗುತ್ತಾ ಏನು ಅಂತ ನೋಡ್ತಾ ಇದ್ವಿ. ಹೇಗೋ ಆಯಿತು, ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಎಲ್ಲ ರುಚಿ ಕೇಳ್ತಾರೆ. ಒಂದಿನ ರಜಾ ಹಾಕಿದ್ರೆ ನಮ್ಗೇನೆ ಹೇಳ್ತಾರೆ, ಯಾಕೆ ರಜಾ ಹಾಕ್ತೀರಾ ಮೇಡಮ್, ರಜಾ ಹಾಕ್ಬೇಡಿ, ನಮಗೆ ಊಟ ಎಲ್ಲಿ ಸಿಗೋದಿಲ್ಲ ಅಂತ.
ಹ್ಞೂ.
ಒಬ್ರಂದ್ರು, ನೀವು ಅಂಗಡಿ ಓಪನ್ ಮಾಡಿದ್ಮೇಲೆ ನಾನು 6 kg ದಪ್ಪ ಆಗಿದ್ದೀನಿ ಅಂತ ಹೇಳಿದ್ರು. ನಿಜ ನನಗೆ ಆಶ್ಚರ್ಯ ಆಗ್ತಾ ಇದೆ ಹಂಗಂತ ಹೇಳಿದಾಗ. 6 kg ದಪ್ಪ ಆಗಿದ್ದೀನಿ ಗೊತ್ತಾ ನಾನು ಅಂತಂದ್ರು.
ಹಾಂ.
ಖುಷಿ ಆಗುತ್ತೆ ಅವೆಲ್ಲ ಕೇಳಿದಾಗ. ಹೆಂಗೋ ನಮ್ಮ ಊಟದಿಂದ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತಲ್ಲ, ಅಷ್ಟೇ ಸಾಕು.
ಇದಕ್ಕಿನ್ನೇನೇನು ಬೇಕು?
ಎಷ್ಟಿದೆ ಬಾಡಿಗೆ, ಅಡ್ವಾನ್ಸ್ ಎಲ್ಲ?
ಇದು 10,000 ಬಾಡಿಗೆ, 1 ಲಕ್ಷ ಅಡ್ವಾನ್ಸ್. ಎಲ್ಲ ಅವರೇ ಕೊಟ್ಟಿರೋದು, ನನ್ನ ಫ್ರೆಂಡೇ.
ಮತ್ತೆ ನಿಮ್ಮ ಒಬ್ಬ ಏನು ಗ್ರೇಟ್ ರೀ ಅವರು.
ಹಾಂ, ನಿಜ, ಎಲ್ಲ ಅವರೇ ನನಗೆ ಹೆಲ್ಪ್ ಮಾಡಿರೋದು.
ಹಾ ಹಾ
ಒಂದು ಈ ಪ್ಲೇಸಿಗೆ ನಾನು ನಿಲ್ಲಕ್ಕೆ ಅಂತ ಸಾಧ್ಯ ಆದ್ರೂ ಅವರೇ ಸಹ, ಅವ್ರಿಗೆ ಗ್ರೇಟ್ ಎಲ್ಲ ಸೇರ್ಬೇಕಾದ್ರೆ ಅಷ್ಟೇ.
ಹಾ ಏ ಒಳ್ಳೆ ಫ್ರೆಂಡ್ಶಿಪ್ ನಿಮ್ದು.
ಎಲ್ಲ ಇಲ್ಲ ಅಂದರೆ ನಾವು ಚಿಕ್ಕದ್ರಿಂದ ಜೊತೆಗೆ ಬೆಳೆದವ್ರು, ನಾವು ಒಂದೇ ಏರಿಯಾದಲ್ಲಿ ಇದ್ದು ನಾವು ಜೊತೆಗೆ ಬೆಳೆದವರು.
ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಮನೆಯವ್ರು ಸತ್ತ ಮೇಲೆ ಅವ್ರು ನನಗೆ ಸಿಕ್ಕಿದ್ರು.
ಹ್ಮ್
ಆಮೇಲೆ ಅವ್ರ ಮನೆ ಎಲ್ಲ ನಾವು ಒಂದೇ ತಾವಿದ್ದೀವಿ, ಬಟ್ 2 ವರ್ಷದಿಂದ ಗೊತ್ತೇ ಆಗಿಲ್ಲ.
ಗೊತ್ತಾಗಿಲ್ಲ. ಹಾ,
ಬೇರೆ ಅವ್ರು ಬೇರೆ ಕಡೆ, ಈಗ ನಾವು ಬೇರೆ ಕಡೆ ಇದ್ವಿ. ಈಗ ಆಮೇಲೆ ನಮ್ಮ ಅಂಗಡಿಯಿಂದ ಹಂಗೆ ನೋಡಿ ಮಾತಾಡಿ ಆಮೇಲೆ ಇಲ್ಲಿವರೆಗೂ ಬಂದಿದ್ದೀವಿ ಸರ್.
ಅದು ಎಂಥ ಟೈಮ್ ಸೇರಿಸಿದಾರೆ ನೋಡ್ರಿ
ಭಗವಂತನೇ ಎಲ್ಲ ಸೇರಿಸಿರೋದು ಸರ್, ಅಷ್ಟೇ, ಭಗವಂತನ ಇಚ್ಛೆ ಎಲ್ಲ.
ಅಲ್ವಾ? ಹಾ, ಇಲ್ಲಾಂದ್ರೆ ಇವತ್ತು ಊಹಿಸ್ಕೊಳಕ್ಕೂ ಆಗ್ತಾ ಇರ್ಲಿಲ್ಲ ನೀವು.
ಹ್ಞೂ, ಖಂಡಿತ ಸರ್.
ನೋಡಿ, ಒಂದು ಫ್ರೆಂಡ್ಶಿಪ್ ಇವತ್ತು ಒಬ್ರು ಬದುಕು ಕಟ್ಕೊಳಂಗ ಆಗಿದೆ.
ಹಾಂ,
ದಿಢೀರ್ನೆ ಹಂಗ ಆಗ್ಬಿಟ್ಟಾಗ ನೀವು ಅವ್ರಿಗೆ ಇಷ್ಟೊತ್ತು ಮಾತಾಡ್ತಾ ಇದ್ರು ಅವರು, ಅವರಿಲ್ಲ ಅಂದ್ರೆ ನನ್ನ ಜೀವನನೇ.
ಅದೆಲ್ಲ ಸುಳ್ಳು ಸರ್. ಇರೋದೇನೋ ಅವ್ರು ಕಷ್ಟಪಡ್ತಾರೆ, ಅವ್ರ ಜೀವನ ಅವ್ರು ಮಾಡ್ತಾ ಇದ್ದಾರೆ.
ಹಾ
ಜೊತೆಗೆ ಇದ್ದು ಹೆಲ್ಪ್ ಮಾಡ್ಬೋದು ಅಷ್ಟೇ ಹೊರತು ಎಲ್ಲಾನು ಮಾಡೋಕ್ಕಾಯ್ತದಾ ಹೇಳಿ?
ಹಾ ಬಟ್ ನೀವು ಇಷ್ಟು ಮಾಡಿರೋದು ಗ್ರೇಟ್ ಅಲ್ವಾ ಸರ್?
ಯಾವುದು ಗ್ರೇಟ್ ಇಲ್ಲ.
ಇವತ್ತು ಜೊತೆ.
ನನಗಿಂತ ಬೇಕಾದಷ್ಟು ಮಾಡಿದ್ರು ಸುಮಾರು ಕೋಟಿಗಟ್ಟಲೆ ಜನ ಇದ್ದಾರೆ, ಆಚೆ ತೋರ್ಸಲ್ಲ.
ಹಾ
ಈಗ ನಮ್ದು ಅಷ್ಟೇನೆ, ಆಚೆ ತೋರ್ಸಲ್ಲ.
ಹಾ
ಅವ್ರು ಕಷ್ಟಪಟ್ಟು ಅವ್ರು ದುಡಿತಾ ಇದ್ದಾರೆ. ಇದ್ರಲ್ಲಿ ಏನಿಲ್ವಲ್ಲ, ಇದ್ರಲ್ಲಿ ಇದೆಲ್ಲ ಮಿಸ್ಸಸ್ ಅವ್ರದ್ದು ಇದೆ, ಅವ್ರದ್ದು ಒಂದು ಹ್ಯಾಂಡ್ ಇದೆ.
ಹ್ಮ್ ಹಾ
ಅವರು ಅಡುಗೆ ಮಾಡ್ಕೊಡೋದು ಎಲ್ಲಾದ್ರು ಮಾಡೋ ಇವ್ರಿಗೆ ಒಳ್ಳೆ ಸಪೋರ್ಟಿಂಗ್ ಆಗಿದ್ದಾರೆ ನಮ್ಮ ಮಿಸ್ಸಸ್ ಕೂಡ, ಶಶಿಕಲಾ ಅಂತ.
ಓಕೆ.
ಅವರು ಒಳ್ಳೆ ಸಪೋರ್ಟಿಂಗ್ ಆಗಿದ್ದಾರೆ ಇವ್ರಿಗೆ. ಇವ್ರ ಕಷ್ಟ ಗಿಷ್ಟಗಳ ಅವರು ಒಂದು ಒಳ್ಳೆ ರೆಸ್ಪಾನ್ಸಿಬಲ್ ಮಾಡ್ತಾರೆ. ಅದೇ ಫ್ರೆಂಡ್ ಅಂದಮೇಲೆ ಅದೆಲ್ಲಾನು ಈಗ ನಮ್ಮ ಮನೇಲಿ ಗೊತ್ತಿರ್ತಾನೆ ಎಲ್ಲ. ನಮ್ಮ ಇವಾಗಿಂದಲ್ಲ, ನಮ್ಮ ಮನೆ ಎಂಟೈರ್ ಫ್ಯಾಮ್ಲಿಗೆ ಗೊತ್ತು, ಇವ್ರ ಫ್ಯಾಮಿಲಿ ಎಂಟೈರ್ ಫ್ಯಾಮಿಲಿ ಗೊತ್ತು. ಸುಮಾರು 20-25 ವರ್ಷದಿಂದ ಎಲ್ಲರಿಗೂ ಗೊತ್ತು. ಈಗ ಸಡನ್ ಆಗಿ ಇನ್ಸಿಡೆಂಟ್ ಆದಾಗ ಅಂದ್ರೆ ಭಗವಂತ ಹಣೆ ಬರ್ದ ಬರೀರ್ತಾನಲ್ಲ, ಯಾರು ಏನು ಯಾವಾಗ ಏನು ಕೊಡಬೇಕು ಅಂತ. ಅನ್ಎಕ್ಸ್ಪೆಕ್ಟೆಡ್ ನೋಡಿದ್ರೆ ಈ ಥರ ಹಿಂಗೆ ಪರಿಸ್ಥಿತಿ, ಸರಿ ಆಯಿತು ಮಾಡ್ಕೊಡ್ರಿ ಏನೋ ಒಂದು ಜೀವನ. ಅವ್ರಿಗೆ ಎರಡು ಹೆಣ್ಮಕ್ಳವ್ರೆ, ಎಲ್ಲರೂ ಮಾಡೋದು ಒಂದೊಂದು ರೀತಿ ಇರ್ತವೆ. ನಾವು ಮಾಡಿದ ಒಂದು ಸಣ್ಣ ಸಾಸಿವೆ ಕಾಳು ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್
ಅವ್ರ ಬದುಕು ಅವ್ರು ಕಟ್ಕೊಂಡು ಹೋಗ್ತಾ ಇದ್ದಾರೆ.
ತುಂಬ ರುಚಿ ರುಚಿಯಾಗಿ ಚಿತ್ರಾನ್ನ, ಇಡ್ಲಿ, ಬೆಳಿಗ್ಗೆ ನಾಷ್ಟ ಎಲ್ಲ ಸಿಗುತ್ತೆ. ಮಧ್ಯಾಹ್ನ ಮುದ್ದೆ, ಉಪ್ಸಾರು, ಮತ್ತು ಅನ್ನ, ಮತ್ತು ವಡೆ, ಮತ್ತು ಚಪಾತಿನೂ ಸಿಗುತ್ತೆ ಇಲ್ಲಿ. ಎಲ್ಲ ರುಚಿಯಾಗಿರುತ್ತೆ. ನೀವು ಮನೇಲಿ ಏನು ತಿಂತೀರೋ ಆ ಟೇಸ್ಟ್ ನೀವು ಇಲ್ಲಿ ನೋಡ್ಬೋದು.
ಈಗ ಹೆಚ್ಚು ಕಮ್ಮಿ ನಾನು ಸ್ಟಾರ್ಟಿಂಗ್ನಲ್ಲಿ 15 ಮುದ್ದೆ ಮಾಡಿದೆ, ಒಂದು 10 ಮುದ್ದೆ 15 ಮುದ್ದೆ ಮಾಡಿದೆ. ಈಗ ಇಂಪ್ರೂವ್ಮೆಂಟ್ ಒಂದು 5-5 ಮುದ್ದೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿಕೊಂಡು ಇವತ್ತಿಗೆ 40ರಿಂದ 40ಕ್ಕೆ ಬಂದು ನಿಂತಿದ್ದೀನಿ. ಈಗ 45 40ಕ್ಕೆ ಮುದ್ದೆ ಹೋಗ್ತಾ ಇದೆ.
40 ಮುದ್ದೆ ಹೋಗ್ತಾ ಇದೆ, 40 ಊಟ ಹೋಗ್ತಿದೆ. ಓಕೆ.
ಹೋಗುತ್ತೆ ಹೋಗುತ್ತೆ.
ಹಾ
40 ಊಟ ಏನು, 40 ಮುದ್ದೆ ಹೋಗ್ತಾ ಇದೆ. ಚಪಾತಿನೇ ಒಂದು 60 ಹೋಗುತ್ತೆ, ಚಪಾತಿನೇ 60 ಹೋಗುತ್ತೆ, ಮುದ್ದೆ ಒಂದು 40 ಹೋಗುತ್ತೆ.
ಓಕೆ, ಸೂಪರ್. ಹಾ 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 ಹಾ
ಅಲ್ಲಿವರೆಗೂ ಬಂದಿದ್ದೀವಿ. ಕೈ ರುಚಿ ಕೊಡಬೇಕಷ್ಟೇ. ಮನೆ ರುಚಿ ಅಂತ ಕೊಟ್ಟರೆ ಅವ್ರು ಕಣ್ಣಾರೆ ನೋಡ್ತಾರೆ ನಾವು ಮಾಡೋದನ್ನ.
ಹಾ
ನಾವು ಹಿಂದೆ ಮುಂದೆ ಏನು ಇದು ಮಾಡೋದಿಲ್ಲ, ಕಣ್ಣಾರೆ ನೋಡ್ತಾರೆ, ಬರ್ತಾರೆ.
ಹಾ ಓಕೆ.
ಆಯಿಲು ಅಷ್ಟೇ, ನಾವು ಗೋಲ್ಡ್ ವಿನ್ನರೇ ಯೂಸ್ ಮಾಡೋದು.
ಹಾ ಹಾ
ಗೋಲ್ಡ್ ವಿನ್ನರ್ 70 ರೂಪಾಯಿ ಅಕ್ಕಿ ನಾವು ಯೂಸ್ ಮಾಡೋದು. ನೋಡಿ, ಈಗ ಅಕ್ಕಿ ಮೂಟೆದು ಎಲ್ಲ ಕವರ್ಗಳೆಲ್ಲ ಹಾಗೆ ಇದೆ ನೋಡಿ.
ಹಾ
ಇವಾಗ ತಾನೇ ತುಂಬಿದ್ದೀವಿ ಅಕ್ಕಿ ಮೂಟೆ ಎಲ್ಲ.
ಓಕೆ. ಹಾ,
ನಾವು ಎಲ್ಲ ಸೂಪರ್ ಆಗಿರೋದೇ, ಚೆನ್ನಾಗಿರೋದೇ ತಂದು ಮಾಡೋದು.
ಮೊದಲು ಮೊದಲು ಸ್ಟಾರ್ಟಿಂಗ್ ಎಷ್ಟಾಗೋದು ಬಿಸ್ನೆಸ್ ನಿಮಗೆ?
ಸ್ಟಾರ್ಟಿಂಗಲ್ಲಿ 1,000, 1,500, ಹಂಗೆ ಇಂಪ್ರೂವ್ಮೆಂಟು 1,800, 2,000, 2.5, 3, ಇವತ್ತಿಗೆ 5ಕ್ಕೆ ಬಂದಿದೆ.
ಹಾ ಹಾ 5,000 ಡೈಲಿ ಬಿಸ್ನೆಸ್ ಮಾಡ್ತೀರಿ.
ಇವತ್ತು ಹೌದು, 5,000 ಮಾಡ್ತೀವಿ.
ಎಷ್ಟು ಹೋಗಿ ಎಷ್ಟು ಉಳಿಬೋದು ಅಂದಾಜು?
ನನ್ನ ಪ್ರಕಾರ ಎಲ್ಲ ಹೋಗಿ ಒಂದಾದರೂ ಉಳಿಯುತ್ತೆ, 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 ಉಳಿಯುತ್ತೆ.
1,000 ಆದರೂ ಉಳಿಯುತ್ತೆ ಅಲ್ವಾ? ಎಲ್ಲ ಲೇಬರು, ಬಾಡಿಗೆ, ಕರೆಂಟ್ ಬಿಲ್ಲು ಎಲ್ಲ ಖರ್ಚಾಗಿ.
ಲೇಬರ್ ಎಲ್ಲ ಬಾಡಿಗೆ ಕರೆಕ್ಟು, ಹೌದು, ಎಲ್ಲ ಖರ್ಚಾಗಿ ಅಷ್ಟು ಉಳಿಯುತ್ತೆ,
ಅದ್ಭುತ. ಹಾಂ ಹಾಂ ಹ್ಞೂ
ಉಳಿಯುತ್ತೆ. 1,000ನಾದರೂ ಉಳಿಯುತ್ತೆ. ನಾವು ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ನಡೆಸ್ತಾ ಇದ್ದೀವಿ.
ಹ್ಞೂ ಮಾಡಿದ್ರೆ ಇನ್ನೂ ಜಾಸ್ತಿ ಉಳಿಯುತ್ತೆ.
ಹೌದು ಹೌದು, ಉಳಿಯುತ್ತೆ.
ಹ್ಞೂ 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 ಬಟ್ ಏನಂದರೆ ಬರೀ ಇದನ್ನ ಬಿಸ್ನೆಸ್ ಅಂತ ನೋಡೋಕ್ಕಾಗಲ್ಲ.
ಮಾಡ
ನೀವು ಆ ಶಾಕಿಂದ ಹೊರಗಡೆ ಬಂದ್ರಿ, ಜನಗಳ ಹತ್ರ ಬೆರೆತ್ರಿ, ಹೊಸ ಒಂದು ಜೀವನ ಶುರು ಮಾಡಿದ್ರಿ ಬಾ ಅಲ್ವಾ?
ಹೌದು ಹೌದು ಹೌದು, ಇದಂತೂ ಸತ್ಯ. ಹೌದು, ನನ್ನಂತೂ ತುಂಬ ಯೋಚನೆ ಆಗ್ಬಿಟ್ಟಿತ್ತು, ಹೇಗಪ್ಪ ಮಕ್ಳ ಜೀವನನ ಹೇಗೆ ಮಾಡೋದು, ಮಕ್ಕಳನ್ನ ಕೆಲ್ಸಕ್ಕೇನೋ ಕಳಿಸ್ಬಿಡ್ಬೋದು, ಮತ್ತೆ ನನ್ನ ಜೀವನ ಥರ ಮಕ್ಳಿಗೆ ಬರಬಾರ್ದು, ಅವಕ್ಕೆ ಆದಂಥ ಒಂದು ಜೀವನ ಕೊಡಬೇಕು ಅಂತೇಳಿ ನನ್ನ ಮಗಳನ್ನ ಓದಿಸ್ತಾನೆ ಇದ್ದೀವಿ.
ಹಾಂ, ಹೌದು. ಹ್ಞೂ ಹ್ಞೂ
ದೊಡ್ಡವಳನ್ನೂ ಓದಿಸ್ತಿದ್ದೀನಿ, ಚಿಕ್ಕವಳನ್ನೂ ಓದಿಸ್ತಾ ಇದ್ದೀನಿ.
ಓಕೆ. ಹಾಂ, ಗ್ರೇಟ್ ರೀ, ಗ್ರೇಟ್.
ಏನೇ ಮುಂದೆ ನೋಡೋಣ ಬಿಡಿ, ಇನ್ನೊಂದು 3 ವರ್ಷ ಓದಿದ್ರೆ ಅವಳ ಕಾಲ ಮೇಲೆ ಅವಳು ನಿಲ್ತಾಳೆ.
ಹ್ಞೂ
ಅವಳು ಅಂತಿದ್ದಾಳೆ, ಚೆನ್ನಾಗಿ ಓದ್ತಾ ಇದ್ದೀನಮ್ಮ, ನನಗೇನಾದ್ರು ಕೆಲಸ ಸಿಕ್ಕಿದ್ರೆ ನಾನು ಡಿಗ್ರಿ ಅಷ್ಟೇ ಮಾಡೋದು ಅಂತ. ನಾನಂತೂ ಡಬಲ್ ಡಿಗ್ರಿ ಮಾಡು ಅಂತಲೇ ನಾನು ಹೇಳ್ತಾ ಇರೋದು.
ಹ್ಞೂ
ಡಬಲ್ ಡಿಗ್ರಿ ಮಾಡು, ನಮ್ಮ ಲೈಫ್ ಬೇಡ. ನಮ್ಮಮ್ಮ ಅಂದರು ಓದು, ನೀವು ಓದಿ, ಇಲ್ಲ ಬ್ಯೂಟಿಫುಲ್ ಕಲಿ ಅಂತ ನಮ್ಮಮ್ಮ ತುಂಬ ಹೇಳಿದ್ರು.
ಹ್ಞೂ
ಅವಾಗ ನಮ್ಗೆ ಗೊತ್ತಾಗ್ಲಿಲ್ಲ ಏನು ಎತ್ತ ಯಾಕೆ ಹೇಳ್ತಾರೆ ಅಂತ.
ಹ್ಞೂ
ಅವತ್ತಿನ ದಿನ ಕಲ್ತಿದ್ದಿದ್ರೆ ಇವತ್ತು ನಮಗೆ ಬ್ಯೂಟಿಫುಲ್ಗೆ ಹೋಗ್ಬೋದಿತ್ತ. ಆದರೂ ಇದೇನಿಲ್ಲ, ದೇವ್ರ ದಾರಿ ತೋರಿಸಿದ್ದಾನೆ, ಹೋಗ್ತಾ ಇದ್ದೀವಿ ಅಷ್ಟೆ.
ಹಂಗಾರೆ ಹೆಣ್ಮಕ್ಳಿಗೆ ಒಂದು ದೊಡ್ಡ ಪಾಠ ಇದು. ಮದುವೆ ಆಯಿತು ಅಥವಾ ಎಲ್ಲ ಆಯಿತು, ಸೆಟ್ಲ್ ಆದ್ವಿ ಅಂತ ಹೇಳಕ್ ಬರೋದಿಲ್ಲ. ಯಾವ ಟೈಮಲ್ಲಿ ಏನು ಬೇಕಾದ್ರೂ ಆಗ್ಬೋದು.
ಹೌದು
ಹಾಗಾಗಿ ನಿನ್ ಕೈ ಕೆಲಸ ಇದ್ರೆ ಅವ್ರು ಬದುಕ್ಬೋದು, ಏನಾದರೂ ಒಂದು ಕಲ್ತಿರ್ಬೇಕು ಅಂತ ಹೇಳ್ತೀರಿ.
ಹೌದು ಹೌದು ಸರ್, ಖಂಡಿತ.
ಹ್ಮ್
ಏನಾದರೂ ಕಲ್ತಿದ್ರೆ ತುಂಬಾನೇ ಒಳ್ಳೇದು. ನಾವು ಅದು ತಪ್ಪು ನಮ್ಮಮ್ಮ ಹೇಳಿದ್ದನ್ನ ನಾವು ಮಾಡಲಿಲ್ಲ, ಆ ತಪ್ಪಿಗೆ ಹೇಳ್ಬೇಕು ಅಂದ್ರೆ ಇದು ತುಂಬಾನೇ ರಿಸ್ಕ್ ಕೆಲಸ.
ಹ್ಮ್ ಹ್ಮ್ ಹ್ಮ್
ಇದೇನು ಇದೆಲ್ಲ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂದ್ರೂ ಪ್ರಾಬ್ಲಮ್ಗಳು ಇವೆಲ್ಲ.
ಹ್ಮ್
ಯೋಚನೆ ಎಲ್ಲ ನೀಟಾಗಿ ಮಾಡ್ಬೇಕಷ್ಟೆ. ನಾವಂತೂ ಯಾವಾಗ್ಲೂ ಇದೇ ಥರ ನೀಟಾಗಿ ಇಟ್ಟಿರ್ತೀವಿ, ಅದಕ್ಕೆ ಜನಕ್ಕೆ ಖುಷಿ.
ಹ್ಮ್ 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 ಹ್ಮ್
ನೀಟಾಗಿರ್ಬೇಕು, ಅಡುಗೆ ಮನೆನೂ ನೀಟಾಗಿರ್ಬೇಕು, ನಾವು ಮಾಡೋ ಕೆಲಸ ನೀಟಾಗಿರ್ಬೇಕು.
ಹ್ಮ್
ಮಾಡೋದ್ರಲ್ಲಿ ರುಚಿ ಕೊಟ್ಟರೆ ಎಂಥವ್ರು ಬಂದೇ ಬರ್ತಾರೆ ಸರ್.
ಹ್ಮ್
ನಾವು ಯಾವುದು ಪಬ್ಲಿಸಿಟಿ ಮಾಡೋದು ಅವಶ್ಯಕತೆನೇ ಇಲ್ಲ. ಟಿಫನ್ ಮಾತ್ರ ಮಾಡ್ತೀವಿ, ಬೆಳಗ್ಗೆ ಮಧ್ಯಾಹ್ನ, ನೈಟ್ ಮಾಡಲ್ಲ.
ಬೆಳಿಗ್ಗೆ ಸಾಯಂಕಾಲ ಎರಡು ಎರಡು ಟೈಮ್ ಇರುತ್ತೆ.
ಹೌದು ಸರ್.
ಬೆಳಿಗ್ಗೆ ಏನೇನು ಮಾಡ್ತೀರಿ?
ಬೆಳಗ್ಗೆ ಚಿತ್ರಾನ್ನ ಮಾಡ್ತೀನಿ, ಪುಳಿಯೋಗರೆ ಮಾಡ್ತೀವಿ, ಒಂದು ರೈಸ್ ಬಾತ್ ಮನೆಯಿಂದ ತರಿಸ್ತೀನಿ, ಇಡ್ಲಿ, ದೋಸೆ, ಪೂರಿ. ದೋಸೆ ಇದು ಮಾಡಲ್ಲ, ಜಾಸ್ತಿ ಯಾರು ಕೇಳ್ತಾ ಇಲ್ಲ ಅಂತ ದೋಸೆ ಇದು ಮಾಡ್ತಿಲ್ಲ, ಪೂರಿ ಮಾಡ್ತೀನಿ.
ಹ್ಮ್ ಓಕೆ.
ಇಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ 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 ಓಕೆ.
ಹಾಂ, ಬಜ್ಜಿ ಬೋಂಡ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ವಡೆ ಮಾಡ್ತೀವಿ. ಹಾಂ, 5 ರೂಪಾಯಿ ಮಾಡ್ತೀವಿ ಸರ್.
ಎಷ್ಟು ರೇಟ್ ಏನು ಮಾಡಿದ್ರಿ? ಏನು?
ಒಂದು ಬಜ್ಜಿನೂ ಅಷ್ಟೇ, ವಡೆನೂ ಅಷ್ಟೇ, ಎಲ್ಲ ಒಂದು 5 ರೂಪಾಯಿ ಫಿಕ್ಸು.
ಹ್ಞೂ
ಬಜ್ಜಿ ಏನಾದರೂ ಸಣ್ಣದಾಗಿ ಬಂದರೆ 10 ರೂಪಾಯಿ 3 ಥರ ಕೊಟ್ಬಿಡ್ತೀವಿ.
ಮೂರು ಥರ ಕೊಡ್ತೀರಿ. ಊಟಕ್ಕೆ ಈ ಟಿಫನ್ಗೆ ಏನು ರೇಟ್ ಮಾಡಿದ್ದೀರಿ?
40 ರೂಪಾಯಿ ಸರ್, 40 ರೂಪಾಯಿ.
ಹಾಂ ಹಾಂ.
ನಾವು ಏನು ತೊಗೊಂಡ್ರು 40
ಏನು ತೊಗೊಂಡ್ರು? ಹ್ಞೂ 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 40 ರೂಪಾಯಿನೇ, 40 ರೂಪಾಯಿನಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ತಾರೆ ಇಲ್ಲಿ ಬಂದವರು.
ಸರ್. ಅದು ನಮ್ಗೆ ಹಾಫ್ ಕೊಡಿ ಅಂತ ಹೇಳ್ತಾರೆ, 25 ರೂಪಾಯಿ ಕೊಟ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ಹೊಟ್ಟೆ ಜಾಸ್ತಿ ಆಗಿಬಿಡುತ್ತೆ ನಮಗೆ ಅಂದ್ಬಿಟ್ಟು ಹಾಫ್ ಕೇಳ್ತಾರೆ ಎಷ್ಟೋ ಜನ.
ಹ್ಞೂ
ಕೊಡ್ತೀವಿ. 25 ರೂಪಾಯಿ.
25 ರೂಪಾಯಿ.
25 ರೂಪಾಯಿ ಹೊಟ್ಟೆ ಅದರಲ್ಲೇ ತುಂಬ್ಕೊಂಡು ಎಷ್ಟೋ ಜನ ಒಂದು ಇಡ್ಲಿ ಒಂದಿಷ್ಟು ರೈಸ್ ಮುಗೀತು.
ಓಕೆ. ಹ್ಞೂ. ಓಕೆ.
ಹಾಂ, ಅಷ್ಟೇ.
ಹ್ಞೂ
ಒಂದು ಇಡ್ಲಿಗೆ 15 ರೂಪಾಯಿ, ಎರಡು ಇಡ್ಲಿ 30 ರೂಪಾಯಿ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ. ಗೆಳೆಯರೇ, ಇಷ್ಟೊತ್ತು ಇಬ್ಬರು ಗೆಳತಿಯರ ಕತೆ ಕೇಳ್ತಾ ಇದ್ರಿ, ನಿಜಕ್ಕೂ ಅದ್ಭುತ ಅಂತ ಅನಿಸ್ತು. ಯಾವಾಗಲೂ ಎಲ್ಲ ಚೆನ್ನಾಗಿರ್ಬೇಕು ಅಂತ ಜೀವನದಲ್ಲಿ ಅನ್ಕೋತೀವಿ, ಬಟ್ ಕೆಲವು ಬಾರಿ ನಾವು ಎಣಿಸಿದಂತೆ ಜೀವನದಲ್ಲಿ ಆಗೋದಿಲ್ವಲ್ಲ. ಬಟ್ ಹೇಗೆ ಬರುತ್ತೆ ಹಾಗೆ ಜೀವನ ತಗೊಳ್ಳೋದೇ ಬದುಕಿನ ಗುಟ್ಟು ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ರಾಧಾ ಅವ್ರಿಗೆ ಕೂಡ ಅದೇ ಆಯಿತು. ಎಲ್ಲ ಚೆನ್ನಾಗಿರೋ ಕಾಲಕ್ಕೆ ಯಜಮಾನರು ತೀರ್ಕೊಂಡು ಹೋಗ್ತಾರೆ. ಒಂದು ಫ್ಯಾಕ್ಟ್ರಿ ಇರುತ್ತೆ, 10 ಜನ ಕೆಲಸ ಮಾಡ್ತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ತೀರ್ಕೊಂಡು ಹೋಗ್ಬಿಟ್ರೆ ಆ ಪರಿಸ್ಥಿತಿ ಹೇಗಿರುತ್ತೆ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಮತ್ತೆ ಅವರು ಅಲ್ಲಿಗೆ ಸುಮ್ಮನೆ ಆಗಲಿಲ್ಲ, ಬದುಕಿನ್ನು ದೊಡ್ಡದಾಗಿದೆ, ಮಕ್ಕಳು ಬೆಳೀತಾ ಇದ್ದಾರೆ, ಅವ್ರ ವಿದ್ಯಾಭ್ಯಾಸ ಆಗಬೇಕು, ನಾನು ಮತ್ತೆ ಎದ್ದು ನಿಂತ್ಕೋಬೇಕು ಅಂತ ಹೇಳಿ ಸೋಜಿಗ ಅಂತ ಹೇಳ್ಬೋದು. ನೋಡ್ರಿ, ಅದೇ ಟೈಮ್ಗೆ ಅವ್ರ ಗೆಳತಿ ಸಿಗ್ತಾರೆ, ಅಲ್ಲಿಂದ ಅವ್ರ ಜೀವನ ಟರ್ನ್ ಆಗುತ್ತೆ. ಬಟ್ ಇಬ್ಬರು ಸೇರಿ ಒಂದು ಪುಟ್ಟ ಹೋಟ್ಲ್ ನಡೆಸ್ತಾರೆ. ಇವತ್ತು ಮನೆ ಅಡುಗೆ, ಅಪ್ಪ ಪಕ್ಕಾ ಮನೆ ಅಡುಗೆ. ಎಷ್ಟು ಜನ ದೂರ ದೂರದಿಂದ ಬಂದು ಇಲ್ಲಿ ಊಟ ಮಾಡ್ತಾರೆ, ಟಿಫನ್ ಮಾಡ್ತಾರೆ ಅಂದರೆ ಏ ಅದ್ಭುತ. ಅವ್ರ ಬಾಯಲ್ಲಿ ಸುಮಾರು ಕೇಳಿದ್ದೀರಿ, ನಾನು ತೋರಿಸಿದ್ದೀನಿ. ಹಾಗಾಗಿ ಈ ಪಾಠ ನಮಗೇನು ಹೇಳ್ಕೊಡುತ್ತೆ ಅಂತಂದರೆ, ಏನೇ ಬರಲಿ ಯಾವುದು ಬರುತ್ತೆ ಅಂತ ಎಣ್ಸೋಕ್ಕಾಗೋದಿಲ್ಲ, ಏನು ಬೇಕಾದರೂ ಬರ್ಬೋದು. ಬಟ್ ಲೈಫಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಏನು ಬೇಕಾದರೂ ಗೆಲ್ಬೋದು ಅನ್ನೋದಕ್ಕೆ ಇವರಿಬ್ಬರು ಸಾಕ್ಷಿ ಅಲ್ವಾ. ರಾಧಾ ಅವ್ರದಂತೂ ನಿಜಕ್ಕೂ ಮೆಚ್ಚಬೇಕಾದಂಥದ್ದು, ನಾವೆಲ್ಲ ಇನ್ಸ್ಪೈರ್ ಆಗಿ ತಗೋಬೇಕಾದಂಥದ್ದು. ಎಷ್ಟೋ ಜನಕ್ಕೆ ನೋಡಿ, ಮನೆ ಸಿಟಿ ಇನ್ನೂ ಕೂಗ್ತಾನೆ ಇದೆ, ಸಾಂಬಾರು ರೆಡಿ ಆಗ್ತಾ ಇದೆ. ಬನ್ನಿ, ನಿಮ್ಗೆ ಏನಾದರೂ ಆರ್ಡ್ರ್ ಬೇಕಂದರೆ ವೆಜ್ ಆಗ್ಬೋದು, ನಾನ್ ವೆಜ್ ಆಗ್ಬೋದು. ಮಂಡ್ಯ ಸ್ಟೈಲ್ ಅಡುಗೆ ಅಂತೂ ಭಾಳ ಚೆನ್ನಾಗಿ ಮಾಡ್ತಾರೆ. ಮಧ್ಯಾಹ್ನ ಇಲ್ಲಿ ಡೈಲಿ ಉಪ್ಸಾರು ಸಿಗುತ್ತೆ, ಥರ ಥರ ಕಾಳು ಸಾಂಬಾರು ಸಿಗುತ್ತೆ, ಚಪಾತಿ, ಆಮೇಲೆ ಮುದ್ದೆ ಊಟ ಸಿಗುತ್ತೆ. ಮಿಸ್ ಮಾಡಬೇಡಿ. ವಿಜಯನಗರದಲ್ಲಿ ಬೇಕಾದಷ್ಟು ಹೋಟ್ಲಿದೆ, ಬಟ್ ಮನೆ ಊಟ ಸಿಗೋದು ಇದು ಒಂದು ಜಾಗದಲ್ಲಿ ಮಾತ್ರ. ಅದಕ್ಕಾಗಿ ಹುಡುಕಿ ಮಾಡಿದ್ದೀನಿ. ಬನ್ನಿ, ಇವ್ರದ್ದೊಂದಿಷ್ಟು Badukina Butthi ಇವ್ರು ಕಟ್ಕೋಬೇಕಾದ್ರೆ ನಿಮ್ಮ ಸಹಾಯನೂ ಬೇಕಾಗುತ್ತೆ. ಏನಾದರೂ ಆರ್ಡರ್ ಇದ್ದರೆ ದಯವಿಟ್ಟು ಆರ್ಡರ್ ಕೊಡಿ. ಆಮೇಲೆ ವಿಜಯನಗರ ಕಡೆ ಬಂದಾಗ ಇಲ್ಲಿ ಊಟ ಮತ್ತು ಟಿಫನ್ ಎರಡೂ ಮಾಡೋದನ್ನು ಮರಿಬೇಡಿ, ಅದ್ಭುತವಾಗಿರುತ್ತೆ. ಸಂಡೇ ಮಾತ್ರ ಹಾಫ್ ಡೇ, ಉಳಿದ ದಿವಸದೆಲ್ಲ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ ನಿಮಗೆ ಊಟ ಟಿಫನ್ ಸಿಗುತ್ತೆ. ಹಾಗಾಗಿ ಇನ್ನೊಂದು ಸಲ ಅಡ್ರೆಸ್ ತಿಳ್ಕೊಳ್ಳಿ. Vijayanagara bypass road, Kadamba hotel ಎದುರುಗಡೆ, ಅದರ ಎದುರುಗಡೆ ಒಂದು ಕಾಲೇಜ್ ಇದೆ, ಅದರ ಮುಂದೆ ಇರತಕ್ಕಂಥದ್ದೇ ಈ ಒಂದು ಪುಟ್ಟ ಹನುಮಾನ್ ಟಿಫನ್ ಸೆಂಟರ್ ಅಂತ. ಬನ್ನಿ, ಈ ಹೆಣ್ಣು ಮಕ್ಕಳಿಗೆ, ಈ ತಂಗಿಯರಿಗೆ ಒಂದು ಹೆಲ್ಪ್ ನಿಮ್ಮ ಕಡೆಯಿಂದ ಆಗುತ್ತೆ. ಆರ್ಡರ್ ಕೊಡಿ, ಬಂದಾಗ ಇಲ್ಲಿ ಊಟ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.